ಶುಭಲಕ್ಷ್ಮಿ ಸಿಲ್ಕ್ಸ್ ನ the most beautiful video. ನಿಮಗೇನಾದ್ರೂ ಕಡಿಮೆ ಬಡ್ಜೆಟ್ ಅಲ್ಲಿ ಸೂಪರ್ ಆಗಿರುವಂತ ಬ್ರೈಡಲ್ ರೇಷ್ಮೆ ಸೀರೆಗಳು ಬೇಕು ಅಂದ್ರೆ ಡೆಫಿನೆಟ್ ಆಗಿ ನೀವು ಬರ್ಬೇಕಾಗಿರುತ್ತೆ ನಮ್ಮ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ಗೆ. ಸೀರಿಯಸ್ ಆಗಿರ್ತೀನಿ, ಇಲ್ಲಿ ನಿಮಗೆ ಈ ಸತಿ ತೋರಿಸುವಂತ ಕಲೆಕ್ಷನ್ಸೇ ಬಂದ್ಬಿಟ್ಟು ಸಖತ್ತಾಗಿರುವಂತ ಕಲೆಕ್ಷನ್ಸ್, ಪರ್ಸನಲ್ ಆಗಿ ನನ್ನ ಫೇವ್ರೆಟ್ ಕಲೆಕ್ಷನ್ಸ್ ಕೂಡ ಹೌದು. ತುಂಬಾನೇ ಅಫೋರ್ಡಬಲ್ ಪ್ರೈಸ್ ಅಲ್ಲಿ, ಈ ಪ್ರೈಸ್ಗೆ ಈ ತರ ರೇಷ್ಮೆ ಸೀರೆಗಳ ಅನ್ನೋ ತರ ಇರುತ್ತೆ. ಪ್ಯೂರ್ ರೇಷ್ಮೆದಲ್ಲಿ ಏನ್ ಬರುತ್ತೋ ಅದನ್ನೇ ಇಮಿಟೇಟ್ ಮಾಡಿ ನಮಗೆ ಸಖತ್ತಾಗಿರುವಂತಹ ಬ್ರೈಡಲ್, ಸೆಮಿ ಬ್ರೈಡಲ್ ಕಾಂಜೀವರಂ ರೇಷ್ಮೆ ಸೀರೆಗಳೆಲ್ಲ ಕೊಡ್ತಾ ಇದ್ದಾರೆ. ಸೊ ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕ್ ಹೋಗ್ಬೇಡಿ. ಸೊ that ಇಲ್ಲಿ ತೋರಿಸುವಂತ ಪ್ರತಿ ಕಲೆಕ್ಷನ್ಸ್ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಸೊ ಒಂದು ತ್ರೀ ತೌಸಂಡ್ ರುಪೀಸಿಂದ ಫೈವ್ ತೌಸಂಡ್ ರುಪೀಸ್ ಒಳಗಡೆ ಬರುವಂಥ ಕಲೆಕ್ಷನ್ಸ್ ಎಲ್ಲನೂ ಬಂದ್ಬಿಟ್ಟು the most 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 beautiful ಆಗಿರುತ್ತೆ. ವೆರೈಟೀಸ್ ಕೂಡ ತುಂಬಾ ಚೆನ್ನಾಗಿದೆ. ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಡ್ತೀವಿ. ಎರಡು ಶಾಪ್ ಬಂದು Bengaluru Chickpet Rajatha Complex, ಬೇರೆ ಎಲ್ಲೂ ನಮ್ಮ ಶಾಪ್ ಇರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಅಂತ ಇವತ್ತನ್ನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಃಖ ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲ ಹತ್ತ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲ ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಇಲ್ಲ. ಮೆಟ್ಲ ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ದಯವಿಟ್ಟು ಕನ್ಫ್ಯೂಷನ್ ಆದ್ರೆ, ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿ ಸ್ಟಾರ್ಟ್ ಅರವತ್ತು ಸಾವಿರ ರೂಪಾಯಿ ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ celebrity sarees with Mysuru silk crepe ಪ್ರತಿಯೊಂದು ವೆರೈಟೀಸು ನಮ್ಮಲ್ಲಿ ಸಿಕ್ಕುತ್ತೆ. ಜೊತೆಗೆ ನಿಮಗೆ blouse stitching, gown stitching, aari works ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ನಾವು ನಾವು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಒಳ್ಳೊಳ್ಳೆ ವೆರೈಟೀಸ್ನ ತೋರಿಸ್ತೀವಿ, ಬೆಸ್ಟ್ ಪ್ರೈಸ್ ಅಲ್ಲಿ ಒಳ್ಳೊಳ್ಳೆ ಆಫರ್ಸ್ನ ಕೂಡ ಮಾಡ್ತಾ ಇರ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ನಾನು ನಿಮಗೆ ತೋರಿಸ್ತಾನೆ ಮೂರ್ ಸಾವಿರ ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಅನ್ನೋದು with lines turning border saree. ಇದ್ರ ಬೆಲೆ ಬಂದು ಮೂರ್ ಸಾವಿರ ರೂಪಾಯಿ ಆಗಿರುತ್ತೆ. ಒಂದಕ್ಕಿಂತ ಸಖತ್ತ ಬರುತ್ತೆ. ಎಲ್ಲಾ ಡಿಸೈನ್ಸ್ ಕಲರ್ ಸಿಗುತ್ತೆ. ಜಸ್ಟ್ ಪ್ಯಾಟರ್ನ್ಸ್ ಗಳನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ.
ಓಕೆ,
ಒಂದೊಂದು ಕಲರ್ಸ್ ಕೂಡ ಕ್ಲಾಸ್ ಆಗಿದೆ ಮೇಡಮ್. ಇದೆಲ್ಲ ಬಂದು ನಿಮಗೆ ತ್ರೀ ತೌಸಂಡ್ ರುಪೀಸ್ ಆಗಿರುತ್ತೆ. ಕಲರ್ಸು, ಡಿಸೈನ್ಸು, ವೆರೈಟೀಸು ಎಲ್ಲ ಸೂಪರ್ ಆಗಿ ಬರುತ್ತೆ ಮೇಡಮ್. ನೋಡಿ, ಎಲ್ಲ ಬಂದು ನಿಮಗೆ ತ್ರೀ ತೌಸಂಡ್ ರುಪೀಸ್ ಅಲ್ಲಿ ಬ್ಯೂಟಿಫುಲ್ ವೆರೈಟೀಸ್. ಎಲ್ಲ ತ್ರೀ ತೌಸಂಡ್ ರುಪೀಸ್ ರೇಂಜಲ್ಲಿ ಬರುತ್ತೆ.
ಚೆನ್ನಾಗಿದೆ, ಆಕ್ಚುಲ್ ಆಗಿ ಸೂಪರ್ ಆಗಿದೆ.
ಸಖತ್ತಿದೆ ಮೇಡಮ್ ಸಾರಿ. ಕ್ವಾಲಿಟಿ ಬಗ್ಗೆ, ಡಿಸೈನ್ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಬಹಳ ಬಹಳ ಚೆನ್ನಾಗಿದೆ ಸಾರೀಸ್ ಇವೆಲ್ಲ. ನೋಡಿ, three thousand rupees beautiful item.
Okay, so friends, ಯಾರಿಗಾದ್ರೂ ತ್ರೀ ತೌಸಂಡ್ ರುಪೀಸ್ಗೆ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಸಾಫ್ಟ್ ಸಿಲ್ಕ್ ಸಾರಿ, ಮೂರ್ ಸಾವಿರದ ಮುನ್ನೂರು ರೂಪಾಯಿ ರೇಂಜು.
ಹ್ಮ್
ನೋಡಿ ಮೇಡಮ್, ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ,
ಲುಕ್ ಎಕ್ಸಲೆಂಟ್ ಲುಕ್ ಬರುತ್ತೆ. ಇದರಲ್ಲಿ ಒಂದೊಂದು ಕಲರ್ಸ್ ಒಂದೊಂದು ತರ ಬರುತ್ತೆ ಮೇಡಮ್.
ಹ್ಮ್
ಎಲ್ಲ ಡಿಸೈನರ್ ಸಾರೀಸ್ ನೋಡಿ, ಕಂಪ್ಲೀಟ್ ಲೇಟೆಸ್ಟು. ಬಾರ್ಡರ್ಗಳೆಲ್ಲ ವೆರೈಟಿ ಆಗಿದೆ. ಬಾರ್ಡರ್ಗಳಿಗೆ ನೋಡ್ಬೇಕು ನೋಡಿ, ಸಾರಿ ಓಪನ್ ಮಾಡಿದ್ರೆ ಗೊತ್ತಾಗತ್ತಿದಿಲ್ಲ ಅಂದ್ರೆ ಗೊತ್ತೇ ಆಗಲ್ಲ.
ನೋಡಿ. ಎಲ್ಲ designer wears madam. Three thousand three hundred ರುಪೀಸ್ಗೆ such a worthy saree madam ಇದು. ಬ್ಯೂಟಿಫುಲ್ ಆದ ಸಾರೀಸ್ ನೋಡಿ ಮೇಡಮ್. ಕಲರ್ಸ್, ಕಾಂಬಿನೇಷನ್ಸ್, ಡಿಸೈನ್ಸ್ ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಐಟಮ್. ನಮ್ಮಲ್ಲಿ ನಿಮಗೆ ಹತ್ತು ಸಾ ಹತ್ತು ಸೀರೆ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆಗೆ ನಿಮಗೆ ಒಂದು ಸಾರಿ ಗಿಫ್ಟ್ ಕೂಡ ನಾನು ನಿಮಗೆ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ಸೂಪರ್ ಐಟಮ್, ಬ್ಯೂಟಿಫುಲ್ ಸಾರಿ ನೋಡಿ. ಇದೆಲ್ಲ ಬಂದು ನಿಮಗೆ ಸಾಫ್ಟ್ ಸಿಲ್ಕ್ ಸಾರೀಸ್ ಆಗಿರುತ್ತೆ. ಕಲರ್ಸ್ಗಳಂತೂ ಸಖತ್ತಾಗಿದೆ. ಕಲರ್ಸ್ ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಸೂಪರ್ ನೋಡಿ. ಎಲ್ಲ ಐಟಮು ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ವರ್ತಿ ಸಾರಿ. ಇದೆಲ್ಲ ಬಂದು ನಿಮಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಮೂರ್ ಸಾವಿರದ ಮುನ್ನೂರು ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಕುಟ್ಟು ಬ್ರೊಕೆಟ್ ಸಾರಿ ಅಂದ್ರೆ ಟಿಶ್ಯೂ ಬ್ರೊಕೆಟ್ ಬರುತ್ತೆ ಇದು.
ಓಕೆ.
ಕುಟ್ಟು ಅಂದ್ರೆ ಕಾಂಟ್ರಾಸ್ಟ್ ಸಾರಿ ಇದು.
ಹ್ಮ್
ವೆರೈಟಿ ಸಖತ್ತಾಗಿದೆ ಮೇಡಮ್. ಇದ್ರ ಬೆಲೆ ಬಂದು ನಿಮಗೆ three thousand five hundred rupees. ಈ ಸರಿ ಧಮಾಕ ಆಫರ್ ಅಲ್ಲಿ ಒಂದು ಒಳ್ಳೆ ಐಟಮ್ನ ನಿಮಗೆ ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಇದು ರಿಸೆಪ್ಷನ್ ವೇರಬಲ್ ಸಾರಿ. ಕಣ್ಣು ಮುಚ್ಕೊಂಡು ರಿಸೆಪ್ಷನ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ನೋಡಿ.
ಹ್ಮ್
ಇದೆಲ್ಲ ಬಂದು ನಿಮಗೆ three thousand five hundred rupees ಆಗಿರುತ್ತೆ.
Wow,
Beautiful sarees, colour combination, designs totally new.
ತುಂಬಾ ಚೆನ್ನಾಗಿದೆ ಸರ್.
ಸಖತ್ ಕಲರ್ಸ್, ಕಾಂಟ್ರಾಸ್ಟು, ಡಿಸೈನ್ಸು ಎಲ್ಲ ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ three thousand five hundred rupees ಆಗಿರುತ್ತೆ.
ಓಕೆ, ನೋಡ್ತಾ ಇದ್ರಲ್ಲ, three thousand five hundred, ಮೂರುವರೆ ಸಾವಿರ ರೂಪಾಯಿಲಿ ಸೂಪರ್ ಆಗಿರುವಂತ ಸೀರೆಗಳು.
Yes madam.
ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ ಕೊಡ್ತಾ ಇರೋದು ಫಿಫ್ಟಿ ಫಿಫ್ಟಿ ರೇಷ್ಮೆ. ಫಿಫ್ಟಿ ಫಿಫ್ಟಿ ರೇಷ್ಮೆಯಲ್ಲಿ ಈ ಸತಿ ಡಿಸೈನರ್ ಸಾರಿ ಕೊಡ್ತಾ ಇದ್ವಿ.
ಓಕೆ.
ಹೊಸ ವೆರೈಟಿ ಫಿಫ್ಟಿ ಫಿಫ್ಟಿ ರೇಷ್ಮೆ. ಕಲರ್ ಕಾಂಬಿನೇಷನ್, ಡಿಸೈನ್ ಎಲ್ಲ ಟೋಟಲಿ ನ್ಯೂ ಆಗಿ ಬರುತ್ತೆ.
ಹ್ಮ್
ಕಲರ್ಸ್ಗಳಂತೂ ಬಹಳ ಬಹಳ ಚೆನ್ನಾಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ, ಎಲ್ಲಾ ಕಲರ್ಸ್ಗಳು ಹೊಸ ಕಲರ್ಸ್ಗಳು ಈ ಸಲ. ಇದ್ರ ಬೆಲೆ ಬಂದ್ರೆ ನಿಮಗೆ three thousand eight hundred rupees ಆಗಿರುತ್ತೆ.
ಮೂರ್ ಸಾವಿರದ ಎಂಟುನೂರು.
ಎಂಟ್ನೂರು ರೂಪಾಯಿ. ಈ ಸೇಮ್ ಡಿಸೈನ್ಗಳು ನಾನು ನಿಮ್ಗೆ ಈ ಸಲ ಪ್ಯೂರ್ ಅಲ್ಲೂ ಕೊಡ್ತೀನಿ. ಪ್ಯೂರ್ ರೇಷ್ಮೆನಲ್ಲೂ ಈ ಡಿಸೈನ್ ಇದೆ, ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮ್ಗೆ ಈ ಸಲ.
ಓಕೆ. ಹ್ಮ್
ನೋಡಿ, ಇದಂತೂ ಬಹಳ ಬಹಳ ಚೆನ್ನಾಗಿದೆ. ಇದು ಫಿಫ್ಟಿ ಫಿಫ್ಟಿ ರೇಷ್ಮೆ, ಸಖತ್ ಐಟಮು, ಸೂಪರ್ ಆಗಿದೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್. ಈ ಡಿಸೈನ್ಗಳಂತೂ ನೀವು ಅಬ್ಸರ್ವ್ ಮಾಡಲೇಬೇಕು, ಒಂದಕ್ಕಿಂತ ಒಂದು ಸಖತ್ ಇದೆ. ಇದೆಲ್ಲ ಬಂದು ನಿಮಗೆ three thousand eight hundred rupees ಆಗಿರುತ್ತೆ.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, three thousand eight hundred rupees ವರ್ತ್ ಉಳ್ಳ ಈ ಸೀರೆ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ರೇಂಜ್ ಸಾರಿ.
ಓಕೆ.
ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿನಲ್ಲಿ ಬರುತ್ತೆ. ಕಂಪ್ಲೀಟ್ಲಿ ಬ್ರೊಕೇಡ್ ಸಾರಿ ಇದು. ತುಂಬಾ ರಿಚ್ ಆಗಿ ಬರುತ್ತೆ. ಕಲರ್ ಕಾಂಟ್ರಾಸ್ಟ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ.
ಹಾ.
ಬೆಲೆನೂ ಕೂಡ ತುಂಬಾ ರೀಸನ್ ಬೆಲೆ ನೋಡಿ.
ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಮೇಡಮ್.
ಚೆನ್ನಾಗಿದೆ ಸರ್ ಇದನ್ನು.
ಏ ಸಖತ್ತಾಗಿದೆ ಮೇಡಮ್. ಕಲರ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ ಟೋಟಲಿ ನ್ಯೂ ಆಗಿದೆ ನೋಡಿ.
ಹ್ಮ್
ಎಲ್ಲ ಹೊಸ ಟೈಪ್ಸ್ ಇದೆ ನೋಡಿ, ಕಂಪ್ಲೀಟ್ಲಿ ಫ್ಯಾನ್ಸಿ. ಇದೆಲ್ಲ ಬಂದು ನಿಮಗೆ ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ. ಕಲರ್ಸ್, ಕಾಂಬಿನೇಷನ್ಸ್, ಡಿಸೈನ್ಸ್ ಬ್ಯೂಟಿಫುಲ್ ಆಗಿದೆ. ಎಲ್ಲ ಹೊಸ ಕಲರ್ಸ್ಗಳು
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ಈ ಸಲ ನಾನು ನಿಮಗೆ ಒಂದು ಫೈವ್ ತೌಸಂಡ್ ರುಪೀಸ್ ರೇಂಜ್ಗೆ ಒಂದು ಸಖತ್ತಾಗಿರೋ ಟಿಶ್ಯೂ ಸಾರಿ ಕೊಡ್ತಾ ಇದೀನಿ.
ಹಾ
ಅಂದ್ರೆ ಬ್ರೈಡಲ್ ಟಿಶ್ಯೂ ಸಾರಿ.
ಓಕೆ
ಈ ವೆರೈಟಿ ನೀವು ಟಚ್ ಮಾಡಿ ಫೀಲ್ ಮಾಡಿದ್ರೆ ನೀವು ಒಂದು ಫಿಫ್ಟಿ ತೌಸಂಡ್ ರುಪೀಸ್ ಸಾರಿ ಏನ್ ಉಡ್ತೀರಾ ಸೇಮ್ ಟು ಸೇಮ್ ಫಿನಿಶಿಂಗ್ ಇದೆ. ಜೊತೆಗೆ ಲುಕ್ ಕೂಡ ಸೇಮ್ ಅದೇ ತರನೇ ಕಾಣಿಸುತ್ತೆ, ಒಂದು ಚೂರು ವ್ಯತ್ಯಾಸ ಬರಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ಬರುತ್ತೆ. ವೆರೈಟಿ ನೋಡಿ ಮೇಡಮ್ ಹೆಂಗಿದೆ ಅದು. ಆ Design observe ಮಾಡಿ ಮೇಡಮ್, ಮಸ್ತಾಗಿದೆ ಡಿಸೈನು.
five thousand.
ಬೆಲೆನೂ ಕೂಡ ತುಂಬಾ ರೀಸನ್ ಬೆಲೆ, ಫೈವ್ ತೌಸಂಡ್ ರುಪೀಸ್. ನೋಡಿ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಹೊಸ ಕಲರ್ಸ್ಗಳು, ಕಂಪ್ಲೀಟ್ಲಿ ಫ್ಯಾನ್ಸಿ, ಟೋಟಲಿ ನ್ಯೂ ಕಲರ್ಸ್ಗಳು, ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ. New colours, new designs, latest varieties, complete fancy.
Yes.
ಇದು ಬಂದು ನಿಮಗೆ ಐದು ಸಾವಿರ ರೂಪಾಯಿ ಆಗಿರುತ್ತೆ. ಎಲ್ಲ ನ್ಯೂ ವೆರೈಟೀಸ್. ಈ ಕಲರ್ ಅಬ್ಸರ್ವ್ ಮಾಡಿ ಮೇಡಮ್, ಹೊಸ ಕಲರ್ ನೋಡಿ, ಪೇಸ್ಟಲ್ ಕಲರ್ಸ್ ನೋಡಿ. ಇದೊಂದು ಎಲ್ಲ ಹೊಸ ಟೈಪ್ ಇದೆ, ಕಂಪ್ಲೀಟ್ಲಿ ಡಿಫರೆಂಟ್. ಇದೆಲ್ಲ ಬಂದು ನಿಮಗೆ five thousand rupees sarees, designer wear sarees,
Okay, so friends, ನೋಡ್ತಾ ಇದ್ರಲ್ಲ, ಐದು ಸಾವಿರ ರೂಪಾಯಿ ಬೆಲೆಯುಳ್ಳ ಈ ಸೀರೆಗಳೇನಾದ್ರು ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ ರೀ. ಒಂದೊಂದು ಸೀರೆನೂ like one of the best collections ಅಂತಲೇ ಹೇಳ್ಬೋದು.
completely different items, totally new variety ಬರುತ್ತೆ.
New varieties.
ಇದ್ರ ಬೆಲೆ ಕೂಡ ನಿಮಗೆ ರೀಸನಬಲ್ ಪ್ರೈಸ್ ಆಗಿರುತ್ತೆ, ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ.
ಓಕೆ,
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೂರ್ ಸಾವಿರ ರೂಪಾಯಿ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸಿದೀನಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.